ಡಾಕ್ಟರ್ ಬಾಬಾಜಗಜೀವನ್‌ರಾಂ ಕ್ಷೇಮಾಭಿವೃದ್ಧಿ ಸಂಘದಿಂದ ಗ್ರಾಮದಲ್ಲಿ ಅಳವಡಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್‌ರಾಮ್ ಭಾವಚಿತ್ರ ಇರುವ ಬೋರ್ಡಿಗೆ ಸವರ್ಣಿ ಜನಾಂಗದ ಕೆಲವೊಬ್ಬರು ರಾತ್ರೋರಾತ್ರಿ ಸಗಣಿ ಬಳಿದು ಅವಮಾನ ಮಾಡಿರುವ ಘಟನೆ ಅರಸೀಕೆರೆ ತಾಲೂಕು ರಂಗಾಪುರ ಗ್ರಾಮದಲ್ಲಿ ನಡೆದಿದ್ದು, ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಘಟನೆ ಖಂಡಿಸಿ ಈಗಾಗಲೇ ಗ್ರಾಮಸ್ಥರು ಹಾಗೂ ವಿವಿಧ ದಲಿತಪರ ಸಂಘಟನೆಗಳು ಸ್ಥಳದಲ್ಲೇ ಪ್ರತಿಭಟನೆ ಆರಂಭಿಸಿದ್ದು, ಅಪಮಾನ ಮಾಡಿದ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಈಗಾಗಲೇ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಿಡಿಗೇಡಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ನಮ್ಗೆ ಸಹ ಇಲ್ಲಿ ನಮ್ಗೆ ನಮ್ ಜಾತಿ ಬಗ್ಗೆ ಏನ್ ನಮ್ಗೆ ಕೀಳಾಗ್ ನೋಡ್ತಾರೆ.
ನಮ್ದೆಲ್ಲ ಕಾಯ್ದೆ ಸಿಗ್ಬೇಕು.
ಬರೋ ಬರೋಕ್ಲಲ್ರೆ ಕೆಲ್ಸಕ್ಕೆ ಅಂತಾರೆ, ಹೋಗ್ರಿ ಬರ್ರಿ ಅಂತ ಕೇಳ್ತಾರೆ.
ಅವ್ರಿಗೇನು ನ್ಯಾಯ ಸಿಗುತ್ತೆ, ಅವ್ರಿಗೇನು ಇದು ಸಿಗುತ್ತೆ, ನಮಗ್ ಸಿಗ್ಬೇಕು.
ಬಂದು ಹೋಗ್ರಿ ಬರ್ರಿಗೆ, ಕೆಲ್ಸಕ್ ಬರ್ಲಿಲ್ಲ ನೀವು ಅಂತ ಹೇಳಿ ಅವರು ಒಂದೊಂದ್ ಮನೆಗೆ ಗೆದ್ದು ಎರಡೆರಡ್ ಮನೆ ಕಟ್ಕೊಂಡಾರೆ. ನಮ್ಗೆ ಸಹ ಮನೆ ಪನೆ ಏನು ಕೊಟ್ಟಿಲ್ಲ, ನಮ್ಗೆ ಒಂದ್ ಬಾತ್ರೂಮ್ನು ಕೊಟ್ಟಿಲ್ಲ. ಹೋಗೆ ಬಾರೆ ಅಂತಲೆಲ್ಲ ಬೈತಾರ ಸರ್ ನಮ್ಗೆ. ನಮ್ಮ ಮೇಲೆ ದೌರ್ಜನ್ಯ ಜಾಸ್ತಿ, ನಮ್ ಜಾತಿಯ ಕೀಳಾಗ್ ನೋಡ್ತಾರೆ.
ಅವ್ರ ಕಾಡ್ದಲ್ಲಿ ತಿಂತಾರೆ ಬಾಡ್ ಹೋಗಿ
ಈಗ ಅಂಬೇಡ್ಕರ್ ಫೋಟೋ ಪೂಜೆ ಮಾಡ್ತೈತಲ್ಲ, ಇದಕ್ಕೂ ಇದೇ ಕೆಲಸ ಮಾಡೋಗ್ಯಾರೆ.
ಹೋಟ್ಲಲ್ಲಿ, ನಾವ್ ಇದ್ರ ತಿಂತಿರಕ್ ನಾವ್ ಮಾದಿಗರು.
ಇದಕ್ ನಮಗ್ ನ್ಯಾಯ ಬೇಕು ಸರ್.
ಏಯ್ ಮಾತಾಡೋಗು.
ಮಾದಿಗೆ ಅಂತ ನಿಂದನೆ ಮಾಡಿ ನಮ್ಮನ್ನೆಲ್ಲ ತೀರಾ ಅಂದ್ರೆ ನೋಡ್ತಿದ್ದಾರೆ ನಮ್ಮನ್ನ.
ನಮ್ನ ತೀರಾ ಕಡ್ಗಣ ಕಾಣ್ತಾರ ಸರ್. ಒಂದ್ ಕೆಲ್ಸಕ್ ಹೋಗ್ಲಿ, ಒಂದ್ ಬಂಗಕ್ ಹೋಗ್ಲಿ, ಎಲ್ಲದಕ್ಕೂ ತೀರಾ ಕಡ್ಗಣ ಕಾಣ್ತಾರೆ.
ನಾವು ಊರ್ ಹೆಣ್ಮಕ್ಳು ಅಂತ ಬಾಯಿ ಮುಚ್ಕೊಂಡಿರೋದು.
ಒಂದ್ ಲೋಟ ಕೊಡಕ್ಲ, ಒಂದ್ ಇದ್ ಕೊಡಕ್ಲ, ಚಿಪ್ಪಲ್ ನೀರ್ ಕೊಡಕ್ ಬರ್ತಾರ ಸರ್. ಇವಾಗ್ಲೂ ಎಲ್ಲ ಈ ತರ ದೌರ್ಜನ್ಯ ನಡೀತೈತೆ. ನಮಗ್ ನ್ಯಾಯ ಬೇಕು ಸರ್.
ಊರ್ ಹೆಣ್ಮಗಳು ಮಗಳನ್ನೇ ಹೊಡೆದಿರೋದು ಮಗುನ.
ಯಾರು ಅಂತ
ವರ್ಷ ವರ್ಷ ನಮ್ಮೂರಲ್ಲಿ ಹಬ್ಬ ಬೆಳಿಗ್ಗೆ ಹಬ್ಬ ಸರ್. ಎಲ್ಲ ಹಬ್ಬ ಮುಗಿಸ್ಕೊಂಡ್ ಬರ್ತಿದ್ವಿ ಸರ್. ಬಂದಾಗ ಹೋಗ್ಬೇಕಾದ್ರು ಅಷ್ಟೇ ದೇವ್ರ ಪೂಜೆ ಮಾಡಕ್ ಬಿಡ್ಲಿಲ್ಲ, ಲೇಟ್ ಆಗೈತೆ ಲೇಟ್ ಆಗೈತೆ ಅಂತ ಹೋದ್ರು. ಮತ್ತೆ ಆ ಕಡೆಯಿಂದ ಬರ್ಬೇಕಾದ್ರು ಇಲ್ಲಿ ಪೂಜೆ ಮಾಡ್ತಿದ್ರಂತೆ, ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ಅವ್ರ ಕಿತಾಪತಿ ತಕೊಂಡಿದ್ದಾರೆ ಸರ್. ನಾವ್ ಅಲ್ಲಿಂದ ಬರೋತ್ತಿಗೆ ಆಗ್ಲೇ ಜಗಳ ಸ್ಟಾರ್ಟ್ ಆಗಿತ್ತು. ಜಗಳ ಸ್ಟಾರ್ಟ್ ಆದ್ಮೇಲೆ ಅವರೆಲ್ಲ ಏನಂತ ಹೇಳಿದ್ರು, ಇವಾಗ ಮಾತಾಡಿ ಒಂದ್ ಹತ್ತು ನಿಮಿಷ ಬಿಟ್ಟು ಟೈಮ್ ಕೊಡಿ, ಅವ್ರ ಕೈಲೂ ನಾವು ಮಾತಾಡ್ಬಿಟ್ಟು ನಿಮ್ ಕಡೆ ನಾಲ್ಕು ಜನ ನಮ್ ಕಡೆ ನಾಲ್ಕು ಜನ ಕುತ್ಕೊಂಡ್ ಮಾತಾಡ್ತೀವಿ, ಆ, ನಾಯಕರು ಪೋಕಿಯರ್ ನಾಲ್ಕು ಜನ ನಮ್ ಕಡೆ ನಾಲ್ಕು ಜನ ಕುತ್ಕೊಂಡ್ ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ಮಗಣ್ಣ ಅಂತ ಇದಾರೆ ಅವರು ಹಿರಿಯರು, ಅವರು ಒಂದ್ ಹತ್ತು ನಿಮಿಷ ಟೈಮ್ ಕೊಡೋಣಪ್ಪ ನಾವ್ ಮಾತಾಡ್ತೀವಿ ಅಂತ ಅಂದ್ರು.
ಯಾರ ಕಡೆರಮ್ಮ?
ನಾವ್ ಟೈಮ್ ತಗೊಬಿಟ್ಟು ನಾವೆಲ್ಲರೂ ಬಂದು ಸರ್, ಅಲ್ಲಿ ಒಬ್ರು ನಿಂತ್ಕೊಳ್ಳಿಲ್ಲ ಊರ್ ಮುಂದೆ ದೇವಸ್ಥಾನದ ಹತ್ರ ಎಲ್ಲ ಬಂದು ಇಲ್ಲಿ ಎಲ್ಲ ನಿಂತಿದೀವಿ. ನಿಂತಿದ್ದಾಗ ದಯಣ್ಣ ಅನ್ನೋರು ಒಂದಿಬ್ರು ಹುಡುಗರನ್ನ ಬೈಕ್ ಹತ್ಕೊ ಬಂದ್ಬಿಟ್ಟು ಮತ್ತೆ ಇಲ್ಲಿ ಕಿತಾಪತಿ ತಗೊಂಡ್ ಜಗಳಾಡಿದ್ರು ಸರ್. ಆಮೇಲೆ ಇವರೆಲ್ಲ ಸ್ಟೇಷನ್ಗೆ ಹೋದ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ. ಸ್ಟೇಷನಿಗೆ ಹೋಗಿ ಬರೋ ಹೊತ್ತಿಗೆ ಇಲ್ಲಿ ಪ್ರದೀಪಣ್ಣ ಅವರೆಲ್ಲ ಬಂದು ಹೆಂಗಸ್ ಹೆಂಗಸ್ರ ಇದ್ರು, ಅವ್ರ ಕೈಲಿ ಬೈಕ್ ಅಂದು ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಏನ್ ಮಾಡ್ತೀರಾ, ಏನ್ ಇದ್ ಮಾಡಕ್ ಹೋದ್ವಿ, ಏನ್ ಮಾಡ್ಕೊಳಕ್ಕಾಗುತ್ತೆ, ಇವಾಗ ಹೋಗ್ಯಾರಲ್ಲ ಇಲ್ಲಿ ಮಾಡಿರ್ ನೀವ್ ಏನ್ ಮಾಡ್ತೀರಾ ಅಂತ ಗಲಾಟೆ ಬಿದ್ರು ಹೆಣ್ಮ ಹೆಣ್ಮಕ್ಳ ಮೇಲೆ ಎಲ್ಲಾರ ಮೇಲೂ. ಆಮೇಲೆ ಇಲ್ಲಿಂದ ಅಲ್ಲಿ ಫೋನ್ ಮಾಡೋತ್ತಿಗೆ ಅವ್ರು ಬರೋ ಹೊತ್ತಿಗೆ ಮತ್ತೆ ಅವ್ರವ್ರ ಪಾಡಿಗೆ ಅವ್ರವ್ರ ಹೋಗಿ ಮಂಕ್ಯಂದು ರಾತ್ರಿ ಎಲ್ಲ ಬಂದ್ ನಾವ್ ಮಲ್ಕೊಂಡ್ಮೇಲೆ ಬೋಲ್ಡಿಗೆ ಸಗಣಿ ಹೊಡೆದು ಹೋಗ್ಯಾರ ಸರ್. ಎಲ್ಲ ನಾಯಕರು ಪೋಕ್ಯರು ಎಲ್ಲಾರು ಅಷ್ಟೇ, ಎಲ್ಲ ಇವ್ರೆಲ್ಲ ಸ್ಟೇಷನಿಗೆ ಗಂಡಸ್ರೆಲ್ಲ ಸ್ಟೇಷನಿಗೆ ಟೆಂಪ ಮಾಡ್ಕೆ ಹೋದ್ಮೇಲೆ ಇಲ್ಲಿ ಬಂದ್ ನಮ್ಮ ಮೇಲೆ ಇದ್ ಮಾಡಿರೋದು ಸರ್, ದೌರ್ಜನ್ಯ ಮಾಡಿರೋದು
ಸಂಜೆಲ್ಲ ಸರ್ ಎಲ್ಲ ಹೋದ್ಮೇಲೆ ಸುಳೆ ಮುಂಡ್ಯಾರ ಬರ್ರಿ ಅಂತೆಲ್ಲ ಎಲ್ಲ ಇದ್ ಮಾಡ್ರಿ ಸರ್ ಇಲ್ಲಿ.
ಯಾರಮ್ಮ?
ಅವರೆಲ್ಲ. ಪ್ರದೀಪಣ್ಣ ಅವ್ರೊಂದ್ ಸುಮಾರು ಜನ ಹುಡುಗರು ಬಂದ್ರು ಸರ್, ಆದ್ರೆ ಅವ್ರ ಹೆಸರು ನಮಗ್ ಸರಿಯಾಗಿ ಗೊತ್ತಿಲ್ಲ ಸರ್.
ಹ್ಮ್.
ಪ್ರದೀಪಣ್ಣ ಅನ್ನೋರ್ ಮಾತ್ರ ಮಾತಾಡಿದ್ದಂತೂ ಸತ್ಯ ಸರ್. ಹಂಗಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನ್ ಮಾಡ್ಕೊಂತೀರಾ, ಏನ್ ಕಿತ್ಕೊಳಕ್ ಆಗುತ್ತೆ ನಮ್ ಕೈಲಿ, ಇವಾಗ ಬರ್ರಿ ನೋಡೋಣ. ಗಂಡಸ್ರೆಲ್ಲ ಅಲ್ಲಿ ಕರ್ಸಿ ಹೆಂಗಸ್ರು ಕರೆದ್ರೆ ಯಾರು ಬರ್ತಾರೆ ಸರ್? ಮಾತಾಡೋರು ಅಷ್ಟ್ ಜನ ಮಾತಾಡ್ದು ಸರ್. ಆಮೇಲೆ ಅವ್ರು ಕೇಳಲಿಲ್ಲ. ಇಷ್ಟ್ ಮಾತಾಡ್ಬಿಟ್ಟು ನೈಟು ಎಲ್ಲರೂ ಬಂದ್ಮೇಲೆ ಮಂಕ್ಯನ್ ಮೇಲೆ ಬಂದ್ ಬೋಲ್ಡಿಗೆ ಸಗಣಿ ಹೊಡೆದು ಹೋಗ್ಯಾರ ಸರ್. ಸಲ ಸಲನೂ ಅಷ್ಟೇ ಸರ್, ಗಣಪತಿ ಬಿಡ್ಬೇಕಾದ್ರೆ ಹಿಂಗ್ ಅಂಬಾದಾಗ ಜಾತ್ರೆಯಲ್ಲಿ ಬೇಕು ಬೇಕು ಅಂತಾನೆ ಜಗಳ ತೆಗಿತಾರೆ. ಬಾಕಿ ಅಂತ ನಾವ್ ಹೋಗಿ ಅಲ್ಲಿದ್ರು ಅವ್ರು ಜಗಳ ತೆಗಿಯಲ್ಲ, ಅವ್ರು ಇಲ್ಲಿಗೆ ಬಂದ್ರು ಯಾರು ಜಗಳ ಮಾಡಲ್ಲ.
ಕರೆಕ್ಟಾಗಿ ಈ ಟೈಮಿಗೆ ನೀವು ಆ ಕಡೆಗೆ ನಿಂತ್ಕೊಳ್ಳಿ, ನೀವು ಆ ಕಡೆಗೆ ನಿಂತ್ಕೊಳ್ಳಿ, ಎಷ್ಟು ದಿವಸ ಅಂತ ನಿಂತ್ಕೊಂಡ್ ನಾವೇನಾದ್ರು ದೇವಸ್ಥಾನದ ಒಳಗೆ ಹೋಗ್ತೀವ ಸರ್? ಬಾಕ್ಲಲ್ಲಿ ನಿಂತ್ಕೊಂಡ್ ಪೂಜೆ ಮಾಡಿಸ್ಕೊ ಬರ್ತೀವಿ ಅಷ್ಟೇ. ಅದ್ರಲ್ಲೂ ಇಷ್ಟು ಇದ್ ಮಾಡಿದ್ರೆ ಹಬ್ಬ ಹುಣ್ಣಿಮೆಲಿ ನಾವ್ ಯಾವ ದೇವ್ರಿಗೆ ಹೋಗ್ಬೇಕು? ಊರು ಗ್ರಾಮ ಗ್ರಾಮಸ್ಥೆ ಅಂತ ದೇವ್ರ ದೇವಸ್ಥಾನಕ್ಕೆ ತಾನೇ ಹೋಗ್ಬೇಕು ನಾವು. ನಮಗೆ ಇದಕ್ಕೆ ಏನ್ ನ್ಯಾಯ ಮಾಡಿಸ್ಕೊಡಿ ಸರ್.
ನಿಮ್ಮ ಹೆಸರೇನಮ್ಮ?
ಪದ್ಮ ಸರ್.
ಜಿಂದಾಬಾದ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಜಿಂದಾಬಾದ್ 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 ಜಿಂದಾಬಾದ್.